ನಮಸ್ಕಾರ ರೀ ಎಲ್ಲರಿಗೂ. ಶಂಕರ ಪೋಳಿ ಹೆಂಗೆ ಮಾಡೋದಂತ ನೋಡುವಂತ್ರೆ ಬರ್ರಿ. ಶಂಕರ ಪೋಳಿ ಮಾಡಕ್ಕೆ ನಾ ಏನೇನು ತೊಗೊಂಡೇನಂದ್ರೆ, ಎರಡು ಬೌಲ್ ಮೈದಾ ಹಿಟ್ಟು, ಒಂದು ಬೌಲ್ ಹಾಲು, ಒಂದು ಬೌಲ್ ಸಕ್ರೆ, ಅರ್ಧ ಬೌಲ ಎಣ್ಣೆ, ಒಂದು ಸ್ಪೂನ ರವೆ, ಒಂದು ಚಿಟಿಕೆಯಷ್ಟು ಉಪ್ಪು, ನಾಲ್ಕು ಏಲಕ್ಕಿ ಕಾಯಿ. ಇವಾಗ ನಾನು ಮಿಕ್ಸಿ ಜಾರೊಳಗೆ ಒಂದು ಬೌಲ್ ಸಕ್ರೆ ಹಾಕ್ಕೊಂಡು ಅದ್ರ ಜೊತೆನ ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡ್ಕೊಳತ್ತೀನಿ ರೀ. ಇವಾಗ ಒಂದು ದೊಡ್ಡ ಬೌಲಿಗೆ ಎರಡು ಬೌಲ ಮೈದಾ ಹಿಟ್ಟು ಹಾಕೊಳತ್ತೀನಿ ರೀ. ಅದ್ರೊಳಗೆ ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಸ್ಪೂನ್ ರವೆ ಹಾಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಅದ್ರ ಮೇಲೆ ಪಾತ್ರೆ ಇಟ್ಕೊಂಡು ಅದ್ರೊಳಗೆ ಒಂದು ಬೌಲ ಹಾಲು ಹಾಕ್ಕೊಳತ್ತೀನಿ ರೀ. ಅರ್ಧ ಬೌಲ ಎಣ್ಣೆ ಹಾಕ್ಕೊಳತ್ತೀನಿ. ಮತ್ತು ಆಗಲೇ ಸಕ್ರೆ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಆ ಸಕ್ರೆ ಪುಡಿ ಒಂದು ಬೌಲ ಹಾಕ್ಕೊಳತ್ತೀನಿ. ಜಾಸ್ತಿ ಹೊತ್ತ ಹಾಲು ಬಿಸಿ ಮಾಡ್ಕೊಳ್ಳೋದೇನು ಬ್ಯಾಡ್ರಿ, ಸಕ್ರೆ ಕರಗಿದ್ರೆ ಸಾಕ್ರಿ. ಸಕ್ರೆ ಕರಗಿದ ನಂತರ ಹಾಲನ್ನು ಸ್ವಲ್ಪ ಸ್ವಲ್ಪನ ಮೈದಾ ಹಿಟ್ಟೊಳಗೆ ಹಾಕ್ಕೊಂತ ಮಿಕ್ಸ್ ಮಾಡ್ಕೊತ ಹೋಗ್ಬೇಕ್ರಿ. ಎಲ್ಲ ಒಮ್ಗೆಕ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಡ್ರಿ. ಹಾಲು ಬಿಸಿ ಇರ್ತಾವೆ, ಅದಕ್ಕೆ ಈ ಥರ ಸ್ಪೂನ್ಲಿ ಮಿಕ್ಸ್ ಮಾಡ್ಕೋರಿ. ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಕೈಲಿ ನಾದ್ಕೊಂಡ್ರು ನಡಿತೈತ್ರಿ. ಹಿಟ್ಟಿಗೆ ಹಾಲನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾದ್ಕೋಬೇಕ್ರಿ. ಎಲ್ಲ ಹಾಲನ್ನು ಹಿಟ್ಟಿಗೆ ಒಮ್ಮೆಲೆ ಹಾಕ್ಕೊಂಡು ನಾದ್ಕೋಬೇಡ್ರಿ. ಈ ಹಿಟ್ಟನ್ನು ಜಾಸ್ತಿ ತಳ್ಳಮ್ಗೆನೂ ನಾದ್ಕೋಬೇಡ್ರಿ, ಜಾಸ್ತಿ ಗಟ್ಟಮ್ಗೆನೂ ನಾದ್ಕೋಬೇಡ್ರಿ. ನಾವು ಚಪಾತಿ ಮಾಡಕ್ಕೆ ಯಾವ ಥರ ಹಿಟ್ಟು ನಾದ್ಕೋತಲ್ಲ ಆ ಥರ ಇದ್ರೆ ಸಾಕ್ರಿ. ಹಿಟ್ಟು ನೆನಿಬೇಕಂತ ಏನಿಲ್ಲರಿ. ನಾದ್ಕೊಂಡ ತಕ್ಷಣ ನನ್ನ ಉಳ್ಳಿ ಮಾಡ್ಕೊಂಡು ಹೋಳ್ಗೆ ಮನೇಲೇ ಲಟ್ಟಿಸ್ಕೋಬೇಕ್ರಿ. ಚಪಾತಿ ಲಟ್ಟಿಸ್ತೀವಲ್ರಿ, ಆ ಥರ ತಳ್ಳಮ್ಗೆ ಇದನ್ನು ಲಟ್ಟಿಸ್ಕೋಬೇಡ್ರಿ. ನೋಡ್ರಿ, ಈ ಥರ ಸ್ವಲ್ಪ ದಿಪ್ಪನ ಲಟ್ಟಿಸ್ಕೋರಿ. ಲಟ್ಟಿಸ್ಕೊಂಡು ಆದ ನಂತರ ನಿಮಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ಲೆ ಕಟ್ ಮಾಡ್ಕೋರಿ. ನಾ ಸ್ಕ್ವೇರ್ ಶೇಪ್ ಒಳಗೆ ಕಟ್ ಮಾಡ್ಕೊಳತ್ತೇನೆ ರೀ. ಇವಾಗ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕೊಳತ್ತೇನೆ ರೀ. ಎಣ್ಣೆ ಬಿಸಿ ಆದ ನಂತರ ಇವಾಗ ಇವನ್ನ ಫ್ರೈ ಮಾಡ್ಕೋಬೇಕ್ರಿ. ಕಲರ್ ಚೇಂಜ್ ಆಗುವವರೆಗೂ ಅಷ್ಟೇ ಫ್ರೈ ಮಾಡ್ಕೋರಿ, ಜಾಸ್ತಿ ಹೊತ್ತ ಫ್ರೈ ಮಾಡ್ಕೋಬೇಡ್ರಿ. ಎಲ್ಲನೂ ಒಮ್ಮೆ ಹಾಕೊಂಡು ಫ್ರೈ ಮಾಡ್ಕೋಬೇಡ್ರಿ, ಸೊ ಸ್ವಲ್ಪ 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 ಹಾಕೊಂಡು ಫ್ರೈ ಮಾಡ್ಕೋರಿ. ಇವಾಗ ನಮ್ಮ ಶಂಕರ್ ಪಾಳಿ ರೆಡಿ ಅದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನೀವು ಮನ್ಯಾಗ ಒಂದು ಸತಿ ಟ್ರೈ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.